ರೈತ ಬಾಂಧವರಿಗೆ ನಮಸ್ಕಾರ. ತೊಗರಿ ರೇಟು ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತೆಲಂಗಾಣ ವ್ಯವಸಾಯ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ ದಿನಾಂಕ 11 ಫೆಬ್ರವರಿ 2025. ಅಚ್ಚಂಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5709, ಹೆಚ್ಚಿನ ಬೆಲೆ 5809, ಮಧ್ಯಸ್ಥ ಬೆಲೆ 5709 ಇದೆ. ಆಲೇರು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಹೆಚ್ಚಿನ ಬೆಲೆ, ಮಧ್ಯಸ್ಥ ಎಲ್ಲ ಬೆಲೆ 7550 ಇದೆ. ಗದ್ವಾಲ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 2269, ಹೆಚ್ಚಿನ ಬೆಲೆ 7017, ಮಧ್ಯಸ್ಥ ಬೆಲೆ 7006. ಜಗತ್ಯಾಲ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4141, ಹೆಚ್ಚಿನ ಬೆಲೆ 6767. ಕರೀಂನಗರ್ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 6000ರಿಂದ ಹೆಚ್ಚಿನ ಬೆಲೆ 6666, ಮಧ್ಯಸ್ಥ ಬೆಲೆ 6536. ನಾರಾಯಣಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6212, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7511. ಸದಾಶಿವಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6600, ಹೆಚ್ಚಿನ ಬೆಲೆ 7265, ಮಧ್ಯಸ್ಥ ಬೆಲೆ 7265. ಸಿದ್ದಿಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6211, ಹೆಚ್ಚಿನ ಬೆಲೆ 6758, ಮಧ್ಯಸ್ಥ ಬೆಲೆ 6511. ಸೂರ್ಯಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5269, ಹೆಚ್ಚಿನ ಬೆಲೆ 7159, ಮಧ್ಯಸ್ಥ ಬೆಲೆ 6809. ತಂಡೂರು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 7000ರಿಂದ ಹೆಚ್ಚಿನ ಬೆಲೆ 8055, ಮಧ್ಯಸ್ಥ ಬೆಲೆ 7731. ಜಹೀರಾಬಾದ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6350, ಹೆಚ್ಚಿನ ಬೆಲೆ 7559, ಮಧ್ಯಸ್ಥ ಬೆಲೆ 7217. ಆಂಧ್ರ ಪ್ರದೇಶ್ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5356, ಹೆಚ್ಚಿನ ಬೆಲೆ 6546, ಮಧ್ಯಸ್ಥ ಬೆಲೆ 6069. ಕರ್ನೂಲು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4355, ಹೆಚ್ಚಿನ ಬೆಲೆ 7326, ಮಧ್ಯಸ್ಥ ಬೆಲೆ 7196.
ಕಡಿಮೆ ಬೆಲೆ 3209, ಹೆಚ್ಚಿನ ಬೆಲೆ 6975, ಮಧ್ಯಸ್ಥ ಬೆಲೆ 6250. ಇತರೆ ರೇಟು ತೊಗರಿದೆ. ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ, ಎಮ್ಮಿಗನೂರು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 5689, ಹೆಚ್ಚಿನ ಬೆಲೆ 6730, ಮಧ್ಯಸ್ಥ ಬೆಲೆ 5700. ಇದಿಷ್ಟು ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರೆಕಮೆಂಡೇಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.